ನಾಲ್ಕೂವರೆ ಐದು ವರ್ಷದಿಂದ ಈ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇರುವಂತಹ ಕಾರ್ಯಕ್ರಮ ಮಾಡಿದೆ. ವೈಯಕ್ತಿಕವಾಗಿ ನನಗೆ ಬಹಳ ತೃಪ್ತಿ ಮತ್ತು ಸಂತೋಷ ಕೊಡುವಂತಹ ಕಾರ್ಯಕ್ರಮ ಇದು. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶದ ನೇರವಾಗಿ ಅಥವಾ ಇಮಿಡಿಯೇಟ್ ಯಾವುದೋ ಒಂದು ಬೆನಿಫಿಟ್ ಆಗುತ್ತೆ ಅನ್ನುವಂಥ ರಾಜಕೀಯ ಉದ್ದೇಶ ಇಲ್ಲದ ಸಮಾಜದಲ್ಲಿ ಒಂದು ಸಾಮಾಜಿಕ ಬದಲಾವಣೆ ಆಗ್ಬೇಕು. ಇವತ್ತಿನ ಪೀಳಿಗೆಯಲ್ಲಿ ಒಳ್ಳೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮನೆಯಲ್ಲಿ ಯಾವುದೇ ರೀತಿ ಸಂಕಷ್ಟ ಇದ್ರೂ ಕೂಡ ಸಮಾಜ ಅವ್ರ ಜೊತೆಗಿದೆ, ನಿಮ್ಮ ಪ್ರತಿಭೆಯನ್ನ ಗುರುತಿಸುವಂತ ವ್ಯವಸ್ಥೆ ಈ ಸಮಾಜದಲ್ಲಿದೆ ಅನ್ನುವಂಥ ಒಂದು ಸಂದೇಶ ಸಿಗಬೇಕು. ಮಕ್ಕಳಿಗೆ ನಿಮ್ಮಂತ ಮಹನೀಯರ ಜೊತೆಗೆ ಇಂಟ್ರಾಕ್ಷನ್ ಮಾಡಿಸುವಂತ ಅವಕಾಶ ಕಲ್ಪಿಸಿ ಅವರು ಇನ್ನಷ್ಟು ಪ್ರೇರಣೆಯ ಜೊತೆಗೆ ವಾಪಸ್ ಅವ್ರ ಕೆಲಸದ ಕಡೆಗೆ ಹೋಗಬೇಕು ಅನ್ನುವಂಥ ಉದ್ದೇಶದಿಂದ ಮಾಡಿರುವಂತ ಯೋಜನೆ ಇದು. ಸರ್, ಇಲ್ಲಿ ಬಹಳ ಪ್ರತಿಭಾನ್ವಿತ ಮಕ್ಕಳು ಕೂತಿದ್ದಾರೆ. ಅವರೆಲ್ಲರ ಮನೆಯ ಕುಟುಂಬದ ಬ್ಯಾಕ್ ಗ್ರೌಂಡ್ ಬೇರೆ ಮಕ್ಕಳಿಗೆ ಹೋಲಿಸಿದ್ರೆ, ಎಲ್ಲೋ ಪ್ರೈವೇಟ್ ಸ್ಕೂಲ್ ನಲ್ಲೋ ಎಲ್ಲೋ ಓದ್ತಾ ಇರುವಂತಹ ಮಕ್ಕಳಿಗೆ ಹೋಲಿಸಿದ್ರೆ ಬಹಳ ಸವಾಲುಗಳು ಕೂಡಿರುವಂತ ಅವರ ಕುಟುಂಬದ ಬ್ಯಾಕ್ ಗ್ರೌಂಡ್. ಬಟ್ ಆ ಎಲ್ಲ ಸವಾಲುಗಳ ಮಧ್ಯೆಯೂ ಕೂಡ ಅಪಾರವಾದಂತ ಸಾಧನೆ ಮಾಡಿ ಸ್ಕಾಲರ್ಶಿಪ್ ಅನ್ನ ಪಡ್ಕೊಂಡಿರುವಂತ ಮಕ್ಕಳು ಇಲ್ಲಿ ಕೂತಿರುವಂತ. ನಾಳೆ ಬೆಳಗ್ಗೆ ಭಾರತವನ್ನ, ನಮ್ಮ ಕರ್ನಾಟಕವನ್ನ ಮುಂದೆ ಬೆಳಗಿಸುವಂತ ಶಕ್ತಿ ಸಾಮರ್ಥ್ಯ ಇರುವಂತ ಮಕ್ಕಳು ಇಲ್ಲಿ ಕೂತಿರೋದು. ನಾನು ಒಂದು ನಾಲ್ಕೈದು ಜನ ಮಕ್ಕಳದ್ದು ಉದಾಹರಣೆ ನಿಮಗೆ ಓದ್ತೇನೆ ಅಷ್ಟೇನೆ. ಇಲ್ಲಿ ಮಹದೇವ್ ಪ್ರಸಾದ್ ಅಂತ ಹುಡುಗ ಇಲ್ಲಿ ಕೂತಿರ್ಬೋದು. ಮಹದೇವ್ ಪ್ರಸಾದ್ ಇಲ್ಲಿದ್ದಾನೆ. ಅವರ ಮನೆ ಬಸವನಗುಡಿಯಲ್ಲಿರೋದು. ಅವರ ತಂದೆ ಮಾರ್ಕೆಟ್ ನಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾರೆ. ಎರಡನೇ ಬಾರಿ ಸ್ಕಾಲರ್ಶಿಪ್ ಅನ್ನ ತಗೊಂಡಿದ್ದಾನೆ ಅಂತಂದ್ರೆ ಅವನ್ ಹಿಂದೆ ತೆಗೆದುಕೊಂಡಿರುವಂತ ಮಾರ್ಕ್ಸ್ ಅನ್ನ ಬೀಟ್ ಮಾಡಿ ಮತ್ತೆ ತಗೊಂಡಿರೋದು. ಅವನ್ ಹಿಂದೆ ತಗೊಂಡಿದ್ದಂತಹ ಮಾರ್ಕ್ಸ್ ಮತ್ತೆ ಈ ಸತಿ ಅವನು P P S P U ಕಾಲೇಜಲ್ಲಿ ಓದ್ತಾ ಇದ್ದಾನೆ. Ninety nine point one seven marks ಅನ್ನ ಪಿ ಯು ಸಿ ತೆಗೆದುಕೊಂಡಿದ್ದಾನೆ. ಬಿಂದುಶ್ರೀ ನಮ್ ಜೊತೆಗೆ ಆ ಇದ್ದಾಳೆ. ಬಿಂದುಶ್ರೀ ಎಕ್ಸಲೆಂಟ್ ಇಂಗ್ಲಿಷ್ ಹೈಸ್ಕೂಲ್ ನಲ್ಲಿ ಎಂಟನೇ ಕ್ಲಾಸ್ ನಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ ತಗೊಂಡು ಓದ್ತಾ ಇರುವಂತದ್ದು. ಬಹಳ ಸಮಾಲಿನ ಕುಟುಂಬದಿಂದ ಬರ್ತಾರೆ. ವೆಂಕಟೇಶ್ವರ ಹೈಸ್ಕೂಲ್ ನಲ್ಲಿ ಬಿ ಟಿ ಎಂ ಲೇಔಟ್ ನಲ್ಲಿ ಓದ್ತಾ ಇರುವಂತಹ ನವ್ಯಶ್ರೀ ಪಿ ಎನ್ ಇಲ್ಲಿ ನಮ್ಮ ಮಧ್ಯದಲ್ಲಿದ್ದಾಳೆ. ನವ್ಯಶ್ರೀ ಕೂಡ ಏಟ್ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ninety nine point one five percent ತಗೊಂಡಿರುವಂಥದ್ದು. ಸ್ಯಾಂಡ್ರಿಯಾ ಸ್ಯಾಮ್ಸನ್ ಇಲ್ಲಿ ಆ ನಮ್ ಜೊತೆಗೆ ಹುಡುಗಿ ಇದ್ದಾಳೆ. ಅವಳು ಒಂಬತ್ತನೇ ಕ್ಲಾಸ್ ಓದ್ತಾ ಇರೋದು, ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರುವಂತದ್ದು, ಬೊಮ್ಮನಹಳ್ಳಿಯಲ್ಲಿ ಇರುವಂತದ್ದು. ಅವ್ರ ತಂದೆ ಕಾರ್ ಶೋರೂಮ್ ನಲ್ಲಿ ಕೆಲಸ ಮಾಡ್ತಾರೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ ಅನ್ನ ಅವಳು ಕೂಡ ತಗೊಂಡಿದ್ದಾಳೆ. ಇಲ್ಲಿರುವಂತವ್ರು ಪ್ರತಿಯೊಬ್ಬರು, ಶ್ರೇಯಸ್ ಗೌಡ ನೈಂಟಿ ಏಟ್ ಪರ್ಸೆಂಟ್ ಬೊಮ್ಮನಹಳ್ಳಿಯಲ್ಲಿ, ತಾಯಿ ಗಾರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡ್ತಾರೆ. ಜಾಹ್ನವಿ ಎಕ್ಸಲೆಂಟ್ ಇಂಗ್ಲಿಷ್ ಸ್ಕೂಲ್ ನಲ್ಲಿ ಆ, ಓದ್ತಾ ಇರುವಂತದ್ದು, ninety eight point five six percent. Satvik P U S P S ಅಲ್ಲಿ ninety eight point five zero percent. Nitesh Gopal ninety nine percent. ಈ ಇಡೀ ಲಿಸ್ಟು ಸರ್, ಇಲ್ಲಿರುವಂತಹ ಮಕ್ಕಳೆಲ್ಲರೂ ಅಪಾರವಾದಂತಹ ಸಾಧನೆ ಮಾಡಿ ಇನ್ನೂ ಜೀವನದಲ್ಲಿ ಮುಂದೆ ಬರಬೇಕು ಅನ್ನುವಂತ ಉತ್ಸಾಹ ಇರುವಂತ. ನನಗಿವತ್ತು ಬಹಳ ಖುಷಿಯಾಗಿರೋದೇನು ಅಂತಂದ್ರೆ, ಆಲ್ರೆಡಿ ಮೋಟಿವೇಟೆಡ್ ಅಂಡ್ ಡ್ರಿವನ್ ಈ ರೀತಿ ಇರುವಂತ ಮಕ್ಕಳಿಗೆ ನಿಮ್ ರೀತಿಯ ಸಾಧಕರ ಜೊತೆಗೆ ಒಂದಿಷ್ಟು ಅವಕಾಶ ಕಳೆಯುವಂತ, ಸಮಯ ಕಳೆಯುವಂತ ಅವಕಾಶ ಸಿಕ್ಕಿದೆ. ಮಕ್ಕಳೇ, ನಿಮ್ಮೆಲ್ಲರಲ್ಲಿ ನನ್ನ ರಿಕ್ವೆಸ್ಟ್ ಇದೆ. ಇವತ್ತು ಇದ್ರಲ್ಲಿ ತುಂಬಾ ಜನ ರಿಪೀಟರ್ಸ್ ಇರ್ತೀರಿ, ಸ್ಕಾಲರ್ಶಿಪ್ ವಾಪಸ್ ಹಿಂದೆ ಕಾರ್ಯಕ್ರಮಕ್ಕೂ ಬಂದಿರ್ಬೋದು. ಬಟ್ ನೆಕ್ಸ್ಟ್ ನಲವತ್ತೈದು ನಿಮಿಷ ಒಂದು ಗಂಟೆ ಈ ಕಾರ್ಯಕ್ರಮದಲ್ಲಿ ನಿಮಗೆ ಈ ಸ್ಕಾಲರ್ಶಿಪ್ ನ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಬೆಲೆ ನಿಮಗೆ ನೆಕ್ಸ್ಟ್ ಒನ್ ಅವರ್ ಅಲ್ಲಿ ಈ ಮಹನೀಯರ ಇಂಟ್ರಾಕ್ಷನ್ ಅಲ್ಲಿ ನಿಮಗೆ ಸಿಗತ್ತೆ. ಅವ್ರು ಯಾರು ಕೂಡ ಕೋಟ್ಯಾಧಿಪತಿಗಳ ಮಕ್ಕಳಲ್ಲ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಅವರ ಪರಿಶ್ರಮ, ಅವರ ಅಪಾರವಾದಂತಹ ಸಾಧನೆಯಿಂದ ಅವರಿವತ್ತು ಜನಮಾನಸದಲ್ಲಿ ಅವರ ಸ್ಥಾನ ಮಾಡಿಕೊಂಡಿರೋದು. ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ಈ ಸ್ಟೇಜ್ ಮೇಲೆ ಇರುವಂತಹ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿ ಪ್ರಭಾವ ಬೀರಿದ್ದಾರೆ.